ನಮಸ್ಕಾರ. ಇವತ್ತು ನಾವು ಒಂದು ಅದ್ಭುತ ಪಯಣಕ್ಕೆ ಹೊರಡೋಣ. ಪ್ರಾಚೀನ ಸಂಸ್ಕೃತ ಶ್ಲೋಕಗಳ ಒಳಗೆ ಬಚ್ಚಿಟ್ಟಿರುವ ಗಣಿತದ ಗೂಢಲಿಪಿಗಳನ್ನು ಭೇದಿಸೋಣ. ಬನ್ನಿ, ಈ Pi Cipher ಜಗತ್ತಿನ ರಹಸ್ಯವನ್ನ ಒಟ್ಟಿಗೆ ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ನಮ್ಮ ಪವಿತ್ರ ಶ್ಲೋಕಗಳು, ಸ್ತೋತ್ರಗಳು ಅವೆಲ್ಲ ಬರೀ ಭಕ್ತಿಗೀತೆಗಳಲ್ಲ. ಬದಲಿಗೆ ಇಡೀ ಇತಿಹಾಸದ ಅತಿದೊಡ್ಡ ಗಣಿತದ ರಹಸ್ಯಗಳನ್ನ ಅಡಗಿಸಿಟ್ಟಿರೋ ಒಂದು ಹ್ಯೂಮನ್ ಹಾರ್ಡ್ ಡ್ರೈವ್ ಆಗಿದ್ರೆ ಹೇಗಿರುತ್ತಲ್ವಾ ಈ ಕಲ್ಪನೆ?
ನಾವಿವತ್ತು ಡಿಕೋಡ್ ಮಾಡಕ್ ಹೊರಟಿರೋದು ಇದೇ ಶ್ಲೋಕವನ್ನ. ನೋಡೋಕೆ ಇದೊಂದು ಕೃಷ್ಣನ ಸ್ತುತಿ ತರಾನೇ ಕಾಣುತ್ತೆ. ಆದ್ರೆ ಇದರ ಒಂದೊಂದು ಅಕ್ಷರದ ಹಿಂದೆಯೂ ಒಂದು ದೊಡ್ಡ ಗಣಿತದ ರಹಸ್ಯವೇ ಇದೆ.
ಹಾಗಾದ್ರೆ ಈ ರಹಸ್ಯದ ಬಾಗಿಲನ್ನ ತೆಗೆಯುವುದು ಹೇಗೆ? ಅದಕ್ಕೊಂದು ಸ್ಪೆಷಲ್ ಕೀ ಬೇಕು. ಆ ಕೀನೇ ಕಟಪಯಾದಿ ಪದ್ಧತಿ. ಇದು ಈ ಶ್ಲೋಕದ ಗಣಿತದ ಲಾಕನ್ನ ಓಪನ್ ಮಾಡತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕಟಪಯಾದಿ ಪದ್ಧತಿ ಅನ್ನೋದು ಒಂದು ಥರದ ಕೋಡಿಂಗ್ ಸಿಸ್ಟಮ್. ಇಲ್ಲಿ ಸಂಸ್ಕೃತದ ಒಂದೊಂದು ವ್ಯಂಜನಕ್ಕೂ ಒಂದೊಂದು ನಂಬರ್ ಕೊಡ್ತಾರೆ. ಇದರಿಂದ ಎಷ್ಟೇ ದೊಡ್ಡ ಸಂಖ್ಯೆಗಳನ್ನಾದ್ರೂ ನೆನ್ಪಿಟ್ಕೊಳ್ಳೋಕೆ ಸುಲಭ ಆಗೋ ಹಾಗೆ ಶ್ಲೋಕಗಳ ರೂಪಕ್ಕೆ ತರಬಹುದು.
ಇಲ್ಲಿ ನೋಡಿ, ಇದೇ ನಮ್ಮ ಸೀಕ್ರೆಟ್ ಡಿಕೋಡಿಂಗ್ ಟೇಬಲ್. ಇದರಲ್ಲಿ ಪ್ರತಿಯೊಂದು ಸಂಸ್ಕೃತ ವ್ಯಂಜನಕ್ಕೂ ಒಂದೊಂದು ನಂಬರ್ ಫಿಕ್ಸ್ ಆಗಿದೆ. ಉದಾಹರಣೆಗೆ ಕ, ಟ, ಪ, ಯ ಈ ನಾಲ್ಕು ಅಕ್ಷರಗಳಿಗೂ ಒಂದೇ ನಂಬರ್, ಅದು 1. ಹಾಗೆ ಗ, ಡ, ಬ, ಲ ಇವುಗಳಿಗೆ 3. ಇಡೀ ಸಿಸ್ಟಮ್ ನಿಂತಿರೋದೇ ಈ ಟೇಬಲ್ ಮೇಲೆ.
ಈ ಸಿಸ್ಟಮ್ನ ರೂಲ್ಸ್ ತುಂಬಾ ಸಿಂಪಲ್. ಮೊದಲನೇದು, ವ್ಯಂಜನಗಳಿಗೆ ಅವುಗಳ ನಂಬರನ್ನ ಹಾಕಿ. ಎರಡನೇದು, ಸ್ವರಗಳಿಗೆ ಯಾವುದೇ ಬೆಲೆ ಇಲ್ಲ, ಅವುಗಳನ್ನ ಬಿಟ್ಬಿಡಿ. ಮೂರನೇ ಮತ್ತು ಅತಿ ಮುಖ್ಯವಾದ ರೂಲ್ ಅಂದ್ರೆ ಅಂಕಾನಾಂ ವಾಮತೋ ಗತಿಃ. ಅಂದ್ರೆ ನಮಗೆ ಸಿಕ್ಕಿದ ನಂಬರ್ಗಳನ್ನ ಬಲದಿಂದ ಎಡಕ್ಕೆ, ಅಂದ್ರೆ ಉಲ್ಟಾ ಓದ್ಬೇಕು ಅಷ್ಟೇ. ಈಗ ನಾವು ಡಿಕೋಡ್ ಮಾಡೋಕೆ ರೆಡಿ.
ಸರಿ, ಈಗ ನಮ್ಮ ಕೈಲಿ ಕಟಪಯಾದಿ ಅನ್ನೋ ಕೀ ಇದೆ. ಇನ್ಯಾಕ್ ತಡ? ಬನ್ನಿ, ಆ ಕೃಷ್ಣನ ಶ್ಲೋಕಕ್ಕೆ ವಾಪಸ್ ಹೋಗಿ ಅದರೊಳಗಿನ ಸೀಕ್ರೆಟನ್ನ ಹೊರಗೆಳೆಯೋಣ. ಮತ್ತೊಮ್ಮೆ ಈ ಶ್ಲೋಕವನ್ನ ನೋಡಿ. ಈಗ ಇದು ಕೇವಲ ಒಂದು ಸ್ತೋತ್ರದ ಥರ ಕಾಣ್ತಾ ಇದೆಯಾ ಅಥವಾ ಒಂದು ಗಣಿತದ ಪಜಲ್ ಥರನಾ? ಬನ್ನಿ, ಇದನ್ನ ಒಟ್ಟಿಗೆ ಸಾಲ್ವ್ ಮಾಡೋಣ.
ಮೊದಲನೇ ಅಕ್ಷರ ಗೋ. ಇದರಲ್ಲಿರೋ ವ್ಯಂಜನ ಗ. ನಮ್ಮ ಟೇಬಲ್ ಪ್ರಕಾರ ಗ ಅಂದ್ರೆ 3.
ಮುಂದಿನದು ಪಿ. ಇದರಲ್ಲಿರೋ ವ್ಯಂಜನ ಪ. ಟೇಬಲ್ ಪ್ರಕಾರ ಪ ಅಂದ್ರೆ 1. ಆಮೇಲೆ ಭ. ಇಲ್ಲಿರೋ ವ್ಯಂಜನ ಭ. ಇದರ ಮೌಲ್ಯ 4. ನೋಡಿ, ನಮ್ಮ ನಂಬರ್ ಸೀಕ್ವೆನ್ಸ್ ಶುರುವಾಯಿತು 3, 1, 4.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕೇಸ್ ಇದೆ, ಗ್ಯಾ. ಇದರಲ್ಲಿ ಗ ಮತ್ತೆ ಯ ಎರಡು ವ್ಯಂಜನಗಳಿವೆ. ರೂಲ್ಸ್ ಪ್ರಕಾರ ನಾವು ಕಾಂಪೌಂಡ್ ಅಕ್ಷರದಲ್ಲಿ ಕೊನೆಯ ವ್ಯಂಜನವನ್ನ ಮಾತ್ರ ತಗೋಬೇಕು, ಅಂದ್ರೆ ಯ. ಯಾದ ಮೌಲ್ಯ 1. ಇದೇ ಥರ ಇಡೀ ಶ್ಲೋಕವನ್ನ ಡಿಕೋಡ್ ಮಾಡ್ತಾ ಹೋದ್ರೆ ನಮಗೆ ಈ ಉದ್ದನೆ ನಂಬರ್ಗಳ ಸರಣಿ ಸಿಗತ್ತೆ. ಓಕೆ, ಇಷ್ಟೊಂದು ನಂಬರ್ಗಳು, ಆದರೆ ಇವುಗಳ ಅರ್ಥವೇನು?
ಮತ್ತು ಆ ಅದ್ಭುತ ಕ್ಷಣ ಇಲ್ಲಿದೆ. ಆ ನಂಬರ್ಗಳ ಸರಣಿ ಬೇರೆ ಯಾವುದೂ ಅಲ್ಲ, ಅದು ಗಣಿತಲೋಕದ ಅತ್ಯಂತ ಪ್ರಮುಖ ಸ್ಥಿರಾಂಕವಾದ ಪೈನ ಮೌಲ್ಯ. ಸುಮ್ಮನೆ ಅಲ್ಲ, ಬರೋಬ್ಬರಿ 31 ದಶಮಾಂಶ ಸ್ಥಾನಗಳವರೆಗೆ ಅಷ್ಟು ಪರ್ಫೆಕ್ಟ್ ಆಗಿ. ಯೋಚನೆ ಮಾಡಿ, ಒಂದೇ ಒಂದು ಭಕ್ತಿ ಶ್ಲೋಕದಲ್ಲಿ ಇಂಥ ಗಣಿತದ ನಿಖರತೆ ನಿಜಕ್ಕೂ ನಂಬೋಕೆ ಕಷ್ಟ ಅಲ್ಲ. ಸರಿ, ಈ ಶ್ಲೋಕದಲ್ಲಿ ಪೈ ಬೆಲೆ ಇದೆ ಅಂತ ಗೊತ್ತಾಯ್ತು. ಆದರೆ ಯಾಕೆ ಈ ರೀತಿ ಮಾಡಿದ್ರು? ಬನ್ನಿ, ಈಗ ಏನು ಅನ್ನೋ ಪ್ರಶ್ನೆಯಿಂದ ಯಾಕೆ ಅನ್ನೋ ಪ್ರಶ್ನೆಗೆ ಹೋಗೋಣ. ಇವತ್ತಿನ ನಮ್ಮ ಡಿಜಿಟಲ್ ಡೇಟಾ ಎಷ್ಟು ಫ್ರೆಜೈಲ್ ಅಲ್ವಾ? ಒಂದು ವೈರಸ್, ಒಂದು ಹಾರ್ಡ್ ಡಿಸ್ಕ್ ಕ್ರ್ಯಾಶ್, ಎಲ್ಲವೂ ಮಾಯ. ಆದರೆ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ನೋಡಿ. ಅವರು ಗಣಿತದ ಸೂತ್ರಗಳನ್ನ, ವೈಜ್ಞಾನಿಕ ಸತ್ಯಗಳನ್ನ ಕಾವ್ಯ ಮತ್ತು ಸಂಗೀತದ ಒಂದು ರಕ್ಷಣಾ ಕವಚದೊಳಗೆ ಇಟ್ಟುಬಿಟ್ರು. ಎಷ್ಟೇ ಯುದ್ಧಗಳಾಗ್ಲಿ, ಲೈಬ್ರರಿಗಳು ಸುಟ್ಟೋಗ್ಲಿ, ಜನರ ಬಾಯಿಂದ ಬಾಯಿಗೆ ಹರಿದು ಬಂದ ಈ ಜ್ಞಾನ ಇವತ್ತಿಗೂ ಜೀವಂತವಾಗಿದೆ. ಅದಕ್ಕೆ ಕಾರಣ, ಪ್ರಾಚೀನ ಭಾರತದಲ್ಲಿ ವಿಜ್ಞಾನ ಮತ್ತು ಆಧ್ಯಾತ್ಮವನ್ನ ಬೇರೆ ಬೇರೆಯಾಗಿ ನೋಡ್ತಿರಲಿಲ್ಲ. ಈ ಬ್ರಹ್ಮಾಂಡದ ಸತ್ಯಗಳು, ದೇವರ ಸೃಷ್ಟಿಯ ರಹಸ್ಯಗಳು ಒಂದೇ ಅಂತ ನಂಬಿದ್ರು. ಅದಕ್ಕೆ ಬ್ರಹ್ಮಾಂಡದ ಸೀಕ್ರೆಟ್ಗಳನ್ನ ದೇವರ ಸ್ತುತಿಯಲ್ಲೇ ಸೇರಿಸ್ಬಿಟ್ರು. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಪ್ರಾಚೀನ ಪದ್ಧತಿ ಬರೀ ಇತಿಹಾಸದ ಒಂದು ಕುತೂಹಲವಾಗಿ ಉಳಿದಿಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇದು ಇವತ್ತಿನ ಹೈಟೆಕ್ ಜಗತ್ತಿಗೂ ದಾರಿ ತೋರಿಸ್ತಾ ಇದೆ.
ನಂಬೋಕೆ ಕಷ್ಟವಾದ್ರೂ ಸತ್ಯ. ಇವತ್ತಿನ ಕಂಪ್ಯೂಟರ್ ಸೈಂಟಿಸ್ಟ್ಗಳು ಇದೇ ಕಟಪಯಾದಿ ಪದ್ಧತಿಯ ತರ್ಕವನ್ನ ಬಳಸಿ ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂದ್ರೆ IoT ಡಿವೈಸ್ಗಳಿಗೆ ಸೆಕ್ಯೂರಿಟಿ ಕೋಡ್ಗಳನ್ನ ಬರೀತಿದ್ದಾರೆ. ಅಂದ್ರೆ ಸಾವಿರಾರು ವರ್ಷಗಳ ಹಿಂದಿನ ಒಂದು ಐಡಿಯಾ 21ನೇ ಶತಮಾನದ ಸಮಸ್ಯೆಗೆ ಪರಿಹಾರ ಕೊಡ್ತಾ ಇದೆ. ಇದಕ್ಕಿಂತ ದೊಡ್ಡ ಅದ್ಭುತ ಬೇಕಾ?
ಯಾಕಂದ್ರೆ ಈ ಪ್ರಾಚೀನ ಪದ್ಧತಿಯಲ್ಲಿ ಇವತ್ತಿನ ಮಾಡರ್ನ್ ಕ್ರಿಪ್ಟೋಗ್ರಫಿಯ ಎಲ್ಲ ತತ್ವಗಳೂ ಇವೆ. ಇದರಲ್ಲೇ ಸಿಮೆಟ್ರಿಕ್ ಎನ್ಕ್ರಿಪ್ಷನ್ ಇದೆ. ಅಂದ್ರೆ ಕಳಿಸೋರಿಗೂ ರಿಸೀವ್ ಮಾಡೋರಿಗೂ ಒಂದೇ ಸೀಕ್ರೆಟ್ ಕೀ ಗೊತ್ತಿರುತ್ತೆ. ಸಣ್ಣ ಇನ್ಪುಟ್ ಚೇಂಜ್ ಮಾಡಿದ್ರೂ ಔಟ್ಪುಟ್ ದೊಡ್ಡದಾಗಿ ಬದಲಾಗುತ್ತೆ. ಮತ್ತೆ ದೊಡ್ಡ ದೊಡ್ಡ ನಂಬರ್ಗಳನ್ನ ಚಿಕ್ಕದಾಗಿ ನೆನ್ಪಿಟ್ಕೊಳ್ಳೋ ಹಾಗೆ ಕಂಪ್ರೆಸ್ ಮಾಡುವ ಅದ್ಭುತ ವಿಧಾನವಿದು. ಹಾಗಾದ್ರೆ ಯೋಚನೆ ಮಾಡಿ, ಒಂದೇ ಒಂದು ಶ್ಲೋಕದಲ್ಲಿ ಇಡೀ ಪೈನ ರಹಸ್ಯ ಅಡಗಿದೆ ಅಂದ್ರೆ, ನಮ್ಮ ಕಣ್ಮುಂದೆ ಇರೋ ಸಾವಿರಾರು ಪ್ರಾಚೀನ ಗ್ರಂಥಗಳಲ್ಲಿ, ಶ್ಲೋಕಗಳಲ್ಲಿ ಇನ್ನೂ ಏನೆಲ್ಲ ರಹಸ್ಯಗಳು, ವೈಜ್ಞಾನಿಕ ಸತ್ಯಗಳು ಹೀಗೆ ಯಾರ್ದಾದ್ರೂ ಕಣ್ಣಿಗೆ ಬೀಳಲಿ ಅಂತ ಕಾಯ್ತಾ ಇರ್ಬೋದಲ್ಲ. ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚಿಂತನೆಯನ್ನು ಮುಗಿಸೋಣ. ಯೋಚನೆ ಮಾಡ್ತಾ ಇರಿ.